ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾವು ಫೈನಲಾಗಿ ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹೇಳಿದ್ದೆ ಅಲ್ವಾ, ಕಡೆ ಕಾರ್ತಿಕ ಸೋಮವಾರಕ್ಕೆ ಶನೇಶ್ವರ ದೇವಸ್ಥಾನ ಮತ್ತು ಬಸವೇಶ್ವರನ ದೇವಸ್ಥಾನ ನಮ್ಮೂರಲ್ಲಿ ಜಾತ್ರೆ ಆಗುತ್ತೆ ಅಂತ ಫೈನಲಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಅದು ತುಂಬಾ ಚೆನ್ನಾಗಿರುತ್ತೆ ಈ ವಿಡಿಯೋ. ಆ ಜಾತ್ರೆದು ಎಲ್ಲ ಒಂದೇ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ನಾನು ಪಾರ್ಟ್ ಒನ್ ಪಾರ್ಟ್ ಟು ಮಾಡೋದಿಲ್ಲ, ಜಾಸ್ತಿ ಲೆಂತ್ ವಿಡಿಯೋ ಆಗುತ್ತೆ ಅಂತ ನಾನು ಒಂದೇ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಬನ್ನಿ, ಇವಾಗ ಗಾಡೀಲಿ ಹೋಗ್ತಾ ಇದ್ದೀವಿ. ಅದು ಬೇರೆ ಬೆಳಗ್ಗೆನೇ ಎದ್ದು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆಲ್ಮೋಸ್ಟ್ ಇವಾಗ ಆರು ಆರು ಗಂಟೆ ಇಲ್ಲ ಆರೂವರೆ ಆಗಿರ್ಬೋದು. ನಮ್ಮ ಡೋರ ನೋಡಿದ್ರೆ ಆ ಸ್ವೆಟರ್ ಹಾಕ್ಕೊಂಡು ಎಷ್ಟು ಕ್ಯೂಟಾಗಿ ಕುಂತಿದ್ದಾಳೆ ಅಂತ. ತರಲೇನು ಮಾಡ್ತಾ ಇಲ್ಲ, ಅಳ್ತಾ ಇಲ್ಲ, ಸುಮ್ಮನೆ ಗಾಡಿ ಸೌಂಡ್ ಕೇಳಿಸ್ಕೊಂಡು ಆ ಕಡೆ ಈ ಕಡೆ ನೋಡ್ಕೊಂಡು ಸುಮ್ಮನೆ ಕೂತಿದ್ದಾಳೆ. ಯಶು ಆಗಿದ್ರೆ ಈ ಟೈಮಲ್ಲಿ ಎಷ್ಟು ತರಲೆ ಮಾಡೋಳು ಗೊತ್ತಾ? ಅವಳಂತೂ ಊರಿಗೆ ಕರ್ಕೊಂಡೋಗೋದು ಅಂದರೆ ಒಂದು ದೊಡ್ಡ ಕಷ್ಟ ಆಗ್ಬಿಡೋದು. ಸಖತ್ತು ಒಂಥರ ಎಲ್ಲೋ ಕರ್ಕೊಂಡೋಗ್ಬಿಡ್ತಿದ್ರಲ್ಲ ಅಂತ ಇದು ಮಾಡೋಳು. ಇದು ಹಂಗಲ್ಲ, ಏನೋ ಒಂದು ಎಲ್ಲೋ ಒಂದು ಹತ್ರ ಕರ್ಕೊಂಡೋಗಲಿ, ಸುಮ್ಮನೆ ನೋಡ್ಕೊಂಡು ಹೋದರೆ ಸಾಕು ಅಂತ ನೋಡ್ತಾ ಇದ್ಲು. ಪಾಪ ಡೋರ ಕ್ಯೂಟಾಗಿ ನೋಡ್ತಾ ಇದ್ದಾಳೆ. ಸ್ವೆಟರ್ ಅಂತೂ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಯಿತು ಅವಳಿಗೆ. ಸ್ವೆಟರ್ ಹಾಕೋದು, ಟೋಪಿ ಹಾಕೋದು ಅದು ಯಾವುದೂ ಆಗೋದಿಲ್ಲ. ಅದು ಬೇರೆ ಸಖತ್ತು ಕೋಲ್ಡ್ ಇತ್ತು ಇವತ್ತು. ಇಲ್ಲಿ ಬ್ಯಾಂಗ್ಳೂರಲ್ಲಿ ಇಷ್ಟಿತ್ತು ಫ್ರೆಂಡ್ಸ್. ಆ ಮುಂದೆ ಹೋಗ್ತಾ ಹೋಗ್ತಾ ನೀವೇ ನೋಡಿ ಎಷ್ಟು ಇದಾಗಿರುತ್ತೆ ಅಂತ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಏಕೆಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಷ್ಟು ಸ್ವಲ್ಪ ನಮಗೆ ಚೆನ್ನಾಗಿರೋ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಎನರ್ಜಿ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೇನೂ ಆಗೋದಿಲ್ಲ ಅಲ್ವಾ, ಒಂದು ರೂಪಾಯಿ ಏನೂ ಖರ್ಚಾಗೋದಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಸಹಿತ ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಹಾಂ, ಮತ್ತು ಇನ್ನೂ ಹೆಚ್ಚಿಗೆ ಇಷ್ಟ ಆಗಿದೆ ಅಂದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ನನ್ನ ಒಂದು ಪುಟಾಣಿ ಚಾನಲ್ನ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ನೀವು ಶೇರ್ ಮಾಡಿದಷ್ಟು ಒಂಚೂರು ಇದು ಮಾಡ್ಬೋದು. ಹಾಸನ ರೋಡಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹಾಸನ ರೋಡಲ್ಲಿ ಹತ್ತತ್ರ ಹಿರಿಸವೆ ಹತ್ರ ಹೋಗ್ತಾ ಇದ್ದೀವಿ. ಎಷ್ಟು ಇಬ್ಬನಿ ಅಂದರೆ ತುಂಬ ಇಬ್ಬನಿ. ಮೊಬೈಲಲ್ಲಿ ಇಷ್ಟು ಚೆನ್ನಾಗಿ ಕಾಣ್ತಾ ಇರೋದು, ನಾವು ಮಾಮೂಲಿ ಕಣ್ಣಲ್ಲಿ ನೋಡ್ತಾ ಇದ್ದರೆ ಮುಂದಗಡೆ ಕಾರ್ ಯಾವ್ದು ಹೋಗ್ತಿದೆ ಏನು ಅಂತ ಗೊತ್ತಾಗ್ತಾ ಇರೋದಿಲ್ಲ. ದೂರ ಯಾವ ಗಾಡಿ ಹೋಗ್ತಾ ಇದೆ ಏನು ಅಂತ ರಂಗ ಆ ಕಡೆ ತೋರಿಸು, ಈ ಕಡೆ ತೋರಿಸು, ಎಷ್ಟು ಇಬ್ಬನಿ ಬರ್ತಾ ಇದೆ ನೋಡು ಅಂತ ಹೇಳ್ತಾ ಇದ್ದ. ಆ ಸಾಂಗ್ ಹಾಕಿದ್ದಾರೆ, ನಾವು ಮಾತಾಡೋದೆಲ್ಲ ಹಾಕ್ಬೋದಿತ್ತು, ಸಾಂಗ್ ಹಾಕಿದ್ದಾನೆ, ಇಲ್ಲ ಅಂತಂದರೆ ಚೆನ್ನಾಗಿರ್ತಾ ಇತ್ತು. ಸಖತ್ತು ಇಬ್ಬನಿ ಮಾತ್ರ ಗೊತ್ತೇ ಇಲ್ಲ. ಬ್ಯಾಂಗ್ಳೂರ್ ಸೈಡ್ ಇಷ್ಟೊಂದು ಇಬ್ಬನಿ ಇಲ್ಲ, ಬರ್ತಾ ಬರ್ತಾ ಹಾಸನ ಸೈಡ್ ರೋಡಲ್ಲಿ ಸಖತ್ತು ಇಬ್ಬನಿ ಮಾತ್ರ. ಅದು ಇದು ಎಷ್ಟು ಗಂಟೆ ಗೊತ್ತಾ ಫ್ರೆಂಡ್ಸ್? ಆಲ್ಮೋಸ್ಟು ಎಂಟು ಗಂಟೆ ಎಂಟೂವರೆ ಆಗ್ತಾ ಬರ್ತಾಯಿದೆ. ಈ ಟೈಮಲ್ಲೂ ಫುಲ್ಲು ಇಬ್ಬನಿ ಬರ್ತಾಯಿದೆ. ನಮ್ಮ ಮನೆಯವರೆಲ್ಲರೂ ಸಹಿತ ಸ್ವಲ್ಪ ಜನ ವಾಮಿಟ್ ಮಾಡೋ ಇದು ಮಕ್ಕಳು ಅಂತಲೇ ಹೇಳ್ಬೋದು. ಅದರಲ್ಲಿ ನಾನು ಒಬ್ಬಳು, ಸಾಗರು, ಭುವನು, ನಾನು, ಯಶಿಕಾ ಅಂತೂ ಕೇಳಲೇಬಾರ್ದು. ಅಲ್ಲಿ ಗಾಡಿ ಮನೆ ಹತ್ರ ಸ್ಟಾರ್ಟ್ ಮಾಡ್ಕಿಂದಲೂ ಸಹಿತ ಇಲ್ಲಿ ಬ್ಯಾಂಗ್ ಇದಕ್ಕೆ ಹಾಸನಿಗೆ ಬರೋವರೆಗೂ ಫುಲ್ಲು ಅವಳು ವಾಮಿಟ್ ಮಾಡ್ಕೊಂಡು ಬರ್ತಾನೆ ಇದ್ದಾಳೆ. ಅವ್ಳಿಗೆ ಆಗೋದಿಲ್ಲ, ಜರ್ನಿ ಅಂದರೆ ಆಗೋದಿಲ್ಲ. ಡೈಲಿ ಸ್ವಲ್ಪ ಜಾಸ್ತಿ ಜರ್ನಿ ಮಾಡಿದರೆ ರೂಢಿ ಮಾಡ್ಕೊಂಬಿಡ್ತಾಳೆ. ನಾವು ಎಲ್ಲಿ ಜಾಸ್ತಿ ಜರ್ನಿ ಮಾಡೋದಿಲ್ಲ ಅಲ್ವಾ, ಅದಕ್ಕೆ ಅವಳಿಗೆ ಸೆಟ್ ಆಗೋದಿಲ್ಲ. ಜರ್ನಿ ಮಾಡೋದಂದರೆ ಫುಲ್ಲು ವಾಮಿಟ್ ಆಗ್ತಾಯಿರುತ್ತೆ. ಒಂದು ಐದಾರು ಕವರ್ ತೊಗೊಂಬಂದಿದ್ದೀವಿ ಅವಳಿಗೆ ಅಂತ ಮತ್ತು ನನಗೆ ಅಂತ.
ನಾನೇನು ಬಾಯೊಳಗಡೆ ಅಡಿಕೆ ಹಾಕ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಅಡಿಕೆ ಹಾಕ್ಕೊಂಡ್ರೆ ವಾಮಿಟ್ ಆಗೋದಿಲ್ಲ ಅಂತ.
ಇವಾಗ ನಾವು ಹಿರಿಸೇವೆ ಹತ್ರ ಬಂದಿದ್ದೀವಿ. ಇನ್ನೇನು ದೇವಸ್ಥಾನ ಹತ್ರ ಹೋಗ್ಬೇಕು, ಇನ್ನೊಂದು ಒಂದು ಎರಡು ಮೂರು ಕಿಲೋಮೀಟರ್ ಆದರೆ ಬಂದುಬಿಡುತ್ತೆ ದೇವಸ್ಥಾನ. ನಮ್ಮಮ್ಮ ರೇಷನ್ ತೊಗೊಂಬರ್ದಿಕ್ಕೆ ಹೋಗಿದ್ದಾರೆ, ನಮ್ಮಮ್ಮ ಮತ್ತು ರಂಗ ಎಲ್ಲ ರೇಷನ್ ದೇವಸ್ಥಾನಕ್ಕೆ ಏನೇನು ಬೇಕೋ ಅದೆಲ್ಲ ಸ್ವಲ್ಪ ತರದಿಕ್ಕೆ ಹೋಗಿದ್ದಾರೆ. ಫಸ್ಟು ಶನೇಶ್ವರ ದೇವಸ್ಥಾನಕ್ಕೆ ಹೋಗ್ತೀವಿ, ಆಮೇಲೆ ನಾವು ಬಸವೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಲ್ವಾ ಯಶಿಕಾ?
ಮಮ್ಮಿ, ರಾತ್ರಿ ಜಾತ್ರೆಗೆ ಹೋಗೋದ್ ಬೇಡ.
ಹ್ಞೂ, ಜಾತ್ರೆಗೆ ಹೋಗ್ಬೇಕು, ರಾತ್ರಿಗೆ ಅಂತ ಅಲ್ಲ, ಒಂದು ಈವ್ನಿಂಗು ಮನೆಗೆ ಹೋಗ್ಬೇಕಲ್ವಾ, ಜಾತ್ರೆಗೆ ಹೋಗ್ಬೇಕು. ಅಲ್ಲಿ ನೋಡಿ ಡೋರ ಡೋರ ತೋರ್ಸು.
ಅಕ್ಕ ಅಲ್ಲಲ್ಲಿ
ನಮ್ಮ ಡೋರ ಚೆನ್ನಾಗಿ ಕ್ಯೂಟಾಗಿದ್ಲು, ಎಷ್ಟು ಒಂಚೂರು ವಾಮಿಟ್, ಇವರಂತೂ ವಾಮಿಟ್ ಸಹ ನೀನು ಮಾಡಲಿಲ್ಲ ಅಲ್ವಾ?
ಒಂಚೂರು ಕಕ್ಕೊಂಡಿಲ್ಲ. ಅಯ್ಯಪ್ಪ, ಅಡಿಕೆ ಹಾಕೋದಕ್ಕೆ ಸರಿ ಆಯ್ತು.
ನಾವೆಲ್ಲರೂ ನಾವೆಲ್ಲರೂ ವಾಮಿಟ್ಟು ಫ್ರೆಂಡ್ಸ್, ನಾನಂತೂ ತಡೆಯೋದಿಲ್ಲ. ಅದಕ್ಕೆ ಮುಂಚೆ ಮನೆಯಿಂದಲೂ ಸಹಿತ ಅಡಕೆನ ಹಾಕೊಂಡು ಹಾಕೊಂಡು ಬಂದೆ, ವಾಮಿಟ್ ಒಂಚೂರು ಬರಲಿಲ್ಲ.
ನಾವು ಅಷ್ಟೇ.
ಯಶಿಕಾ ಅಂತೂ ಎಷ್ಟು ವಾಮಿಟ್ ಮಾಡಿದ್ಲು ಅಂದರೆ ನಾನು ನೋಡೇ ಇಲ್ಲ ಪಾಪ, ಸಾಗರ ಎಲ್ಲ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ಟಿದ್ದಾನೆ.
ಅಮ್ಮಿ ಅಮ್ಮಿ ಏನ್ ಮಾಡ್ತಿದ್ದೆ? ಅಮ್ಮಿ, ಅಮ್ಮಿ, ಏನ್ ಮಾಡ್ತಿದ್ದೆ?
ಯಶಿಕನ್ನೆಲ್ಲ ನೋಡ್ಕೊಂಡು ನಮ್ಮ ಅಮ್ಮನೂ ನೋಡ್ಕೊಂಡ್ರೆ ಯಶಿಕನ. ನಾನು ಡೋರ ನೋಡ್ಕೊಳ್ತಿದ್ದೆ. ಹಾಯ್ ಡೋರಾ, ಹಾಯ್ ಡೋರಾ, ಏನದು ನೋಡ್ತಾ ಇದ್ದಾಳೆ ನೋಡಿ, ಹೆಂಗ್ ನೋಡ್ತಾ ಇದ್ದಾಳೆ ಅಂತ.
ಇನ್ನೊಂದ್ಸರಿ ಕಕ್ಕತ್ತ.
ಆ ರಂಗ ಬಂದರು, ಅಕ್ಕಿ ಮೂಟೆ ತಗೊಂಡು ಬಂದಿದ್ದಾರೆ. ಇವಾಗ ಇನ್ನೇನಿಲ್ಲ, ಅಕ್ಕಿ ಮೂಟೆ ತಗೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು. ಮತ್ತೆ
ಅಲ್ಲೋಗಿ ಅಲ್ಲಿ
ಅಕ್ಕಿ ಮೂಟೆ ತಗೊಂಡು ಬಂದಿದ್ದಾರೆ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಮತ್ತೆ ಕಬಳಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಜಾತ್ರೆ ಎಲ್ಲ ನೋಡ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬರಬೇಕು.
ಒಂಚೂರು ಹಿಡ್ಕ ಬಾಯಲ್ಲಿ, ಅವಳು ಕಕ್ಕತ್ತಾಳೆ.
ಬನ್ನಿ ಫ್ರೆಂಡ್ಸ್, ಆ ದೇವಸ್ಥಾನಕ್ಕೆಲ್ಲ ಸ್ವಲ್ಪ ಅಕ್ಕಿ ಮೂಟೆ ಎಲ್ಲ ಕೊಡ್ತಾ ಇದ್ದಾರೆ ಫೈನಲಾಗಿ. ಇಲ್ಲಿ ಹಿರಿಸವೆ ಹತ್ರ ಫಸ್ಟಿಗೆ ಸಿಗೋದು ನಮ್ಮದು ಶನೇಶ್ವರ ದೇವಸ್ಥಾನ. ಅದಕ್ಕೆ ಇಲ್ಲಿ ಮುಗಿಸ್ಕೊಂಡು ಹೋಗಿ ಯಶಿಕಾಗೂ ಸಹಿತ ಮುಡಿ ಕೊಡಬೇಕು ಫ್ರೆಂಡ್ಸ್. ಇವತ್ತು ಯಶಿಕಾಗೆ ಮುಡಿ ಕೊಡ್ತಾ ಇದ್ದೀವಿ. ನೋಡೋಣ ಅವಳು ಯಾವ ರೀತಿಯಾಗಿ ಇದು ಸಪೋರ್ಟ್ ಮಾಡ್ತಾಳೋ ಇಲ್ವಾ ಅಂತ ನೋಡಬೇಕು. ನೋಡೋಣ ಬನ್ನಿ. ಇನ್ನು ಮುಡಿ ಕೊಡೋರಿಗೆ ಫೋನ್ ಮಾಡಿಸಿದ್ವಿ, ಅವರೆಲ್ಲೋ ಇದ್ದಾರಂತೆ, ಅಲ್ಲಿಂದ ಬರಬೇಕಲ್ವ. ನಮ್ಮ ಡೋರ ನೋಡಿ ನಾವು ಅಮ್ಮ ಜೊತೆ ಬರ್ತಾ ಇದ್ದಾಳೆ ಕ್ಯೂಟಾಗೆ. ಎಷ್ಟು ಮುದ್ದು ಗೊಂಬೆ ಮರಿ ಅಂತಂದರೆ ಅಷ್ಟು ಮುದ್ದು ಗೊಂಬೆ ಮರಿ. ಸ್ವಲ್ಪನೂ ಅಳಲಿಲ್ಲ, ಸ್ವಲ್ಪ ಹಠ ಮಾಡಲಿಲ್ಲ, ಅದೊಂದೇ ಗ್ರೇಟು. ಒಂಥರ ಸುಮ್ಮನೆ ಇತ್ತು ಪಾಪ, ಚೆನ್ನಾಗಿ ಕ್ಯೂಟಾಗಿತ್ತು, ಅದೊಂದೇ ಹೆವಿ ಖುಷಿ ಆಯಿತು. ಯಶಿಕಾಗೆ ಬರ್ತಾ ಡ್ರೆಸ್ಸನ್ನು ಹಾಕೊಂಬಂದಿದ್ವಿ. ಇಲ್ಲಿ ಮಂಡೆ ಕೊಡಿಸ್ತೀವಿ ಅಂತ ಹೇಳಿದ್ರಲ್ವ, ಅದಕ್ಕೆ ಮಂಡೆ ಕೊಡಿಸೋ ಹತ್ರ ಕರ್ಕೊಂಬಂದಿದ್ದೀವಿ. ಅವ್ರು ಇನ್ನೂ ಬಂದಿಲ್ಲ, ಅದಕ್ಕೆ ನಾವು ಟಿಫನ್ ತಿನ್ಕೊಂಬಿಡೋಣ ಅಂತ. ಟಿಫನ್ ಹೇಗಿದ್ರು ತಿನ್ಕೊಂಬಂದಿರಲಿಲ್ಲ, ತೊಗೊಂಬಂದಿದ್ರು ಅಮ್ಮ ಚಿತ್ರಾನ್ನ ಬಾಕ್ಸ್ ಒಳಗಡೆ ಹಾಕಿ ತೊಗೊಂಬಂದಿದ್ರು. ಎಲ್ಲರೂ ವಾಮಿಟ್ ಮಾಡ್ತಾಯಿದ್ರಲ್ವ, ಮತ್ತೆ ವಾಮಿಟ್ ಮಾಡ್ಕೊಂಬಿಡ್ತಾರೆ ಅಂತ ಯಾರಿಗೂ ಟಿಫನ್ ಕೊಡಲಿಲ್ಲ. ಇಲ್ಲೇ ಬಿಸಿ ಬಿಸಿಯಾಗಿ ಪುಳಿಯೋಗರೆ ಮಾಡಿದರು. ನನಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟ. ನಾನು ಒಬ್ಬಳೇ ಗಾಡೀಲಿ ತಿಂದಿದ್ದು, ನಾನು ನಮ್ಮಮ್ಮ ಇಬ್ಬರೇ ಗಾಡೀಲಿ ತಿನ್ಕೊಂಡು ಆರಾಮ್ಸೆ ಬಂದ್ವಿ. ಇಲ್ಲಿ ಪುಳಿಯೋಗರೆ ಕೊಡ್ತಾಯಿದ್ರು, ಪುಳಿಯೋಗರೆ ತಿಂತಾಯಿದ್ವಿ. ನಾವು ಚಿತ್ರಾನ್ನ ಮಾಡ್ಕೊಂಬಂದಿದ್ವಿ, ಚೆನ್ನಾಗಿತ್ತು ಚಿತ್ರಾನ್ನನ ಸಹಿತ. ಇವರೆಲ್ಲ ತಿನ್ಕೊಂಬಿಡಲಿ, ನನಗೇನೋ ಹೊಟ್ಟೆ ಹಸ್ತಿದ್ದಿಲ್ಲ, ಆಮೇಲೆ ನಾನು ಲಾಸ್ಟಿಗೆ ತಿನ್ಕೊಂಬಿಡ್ತೀನಿ ಅಂತ ಪಾಪೆ ಎತ್ಕೊಂಡಿದ್ದೆ. ಇವಾಗ ಬನ್ನಿ, ಮಂಡೆ ಕೊಡ್ಸೋರು ಕೇಳ್ಕೊಂಬರೋದಕ್ಕೆ ಹೋಗ್ತಾಯಿದ್ವಿ. ಮತ್ತೆ ಯಾವಾಗ ಬರ್ತಾರೆ ಏನೋ ಅಂತ. ಅವ್ರು ಇನ್ನೂ ಬಂದಿರಲಿಲ್ಲ. ಮತ್ತು ದೇವಸ್ಥಾನ ಎಲ್ಲ ನೀಟಾಗಿ ಪೇಂಟಿಂಗ್ ಎಲ್ಲ ಮಾಡಿಸಿ ತುಂಬ ಚೆನ್ನಾಗಿ ಮಾಡಿದರು. ಓಪನಿಂಗು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಓಪನಿಂಗ್ ಮಾಡ್ತಾರಂತೆ. ಅದಕ್ಕೆ ಎಲ್ಲ ಯಾವತ್ತೂ ಸ್ವಲ್ಪ ದಿನ ನನ್ನ ನಾವು ಬಂದು ಒಂದು ಆರು ತಿಂಗಳು ಏಳು ತಿಂಗಳು ಆಯ್ತೇನೋ, ಪಾಪು ಡೆಲಿವರಿ ಟೈಮಲ್ಲಿ ಬಂದಿದ್ದು, ಅದಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಬಂದಿದ್ವಿ. ಯಾವ ರೀತಿಯಾಗಿದೆ ಏನು, ನಾವು ಒಂದು ಕೆಲವಷ್ಟು ಫೋಟೋನ ತೆಕ್ಕೊಂಬರೋಣ ಅಂತ ಹೋಗಿದ್ವಿ. ಚೆನ್ನಾಗಿತ್ತು ಮಾತ್ರ, ಸೂಪರಾಗಿತ್ತು. ಓಪನ್ ಆದಾಗ ನೋಡಬೇಕು, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಹಿರಿಸವೆ ಹತ್ರ ಬರುತ್ತೆ ಫ್ರೆಂಡ್ಸ್. ಹೋದ್ಸರಿ ವಿಡಿಯೋದಲ್ಲಿ ಹಾಕಿದಾಗ ಎಷ್ಟೋ ಜನ ಕಮೆಂಟ್ ಮೂಲಕ ತಿಳಿಸಿರಿ, ಎಲ್ಲಿ ತುಂಬ ಚೆನ್ನಾಗಿದೆ, ನಾವು ಈ ದೇವಸ್ಥಾನ ವಿಸಿಟ್ ಮಾಡಬೇಕು, ಹೇಳಿ ಸಿಸ್ಟರ್ ಎಲ್ಲಿ ಅಂತ ಕೇಳ್ತಾ ಇದ್ವಿ. ಹೌದು, ಇದು ಬಂದು ಹಿರಿಸವೆ ದೇವಸ್ಥಾನದ ಹತ್ರ ಇದೆ. ನೀವು ಫುಲ್ ಅಡ್ರೆಸ್ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಇಲ್ಲಾಂದರೆ ಇನ್ಸ್ಟಾ ಮೆಸೇಜಲ್ಲಿ ತಿಳಿಸಿ, ನಾನು ಫುಲ್ ಅಡ್ರೆಸ್ ನಿಮಗೆ ಕೊಡ್ತಾ ಹೋಗ್ತೀನಿ. ಇವ್ರದ್ದು ಸಹಿತ ಇನ್ಸ್ಟಾಗ್ರಾಮ್ ಇದೆ, ಚೆನ್ನಾಗಿ ಓಡುತ್ತೆ ಅವ್ರದ್ದು ಸಹಿತ, ತುಂಬ ಚೆನ್ನಾಗಿದೆ.
ಸಾಗರ ಕರ್ಕೊಬರ್ಕೊಳ್ಳೋಣ.
ಇದು ಬಂದು ನೋಡಿ ಮೇಯ್ನು ದೇವಸ್ಥಾನ ಬಂದ್ಬಿಟ್ಟು ಗರ್ಭಗುಡಿಯಲ್ಲಿ ಈ ರೀತಿಯಾಗಿದೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ ಅಂತಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಟೈಮಲ್ಲೆಲ್ಲ ಇನ್ನೂ ಅಮಾವಾಸ್ಯೆ ಟೈಮಲ್ಲಿ, ಲಕ್ಷ ದೀಪೋತ್ಸವ ದಿನ ನೋಡಬೇಕು, ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ಕೆಲವಷ್ಟು ಜನ ಯೂಟ್ಯೂಬರ್ಸು ಸಹಿತ ಬರ್ತಾರೆ, ಇನ್ಫ್ಲೂಯೆನ್ಸರು ಬರ್ತಾರೆ, ಯೂಟ್ಯೂಬರ್ಸು, ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಸಹಿತ ಬರ್ತಾ ಹೋಗ್ತಾರೆ. ಮೊನ್ನೆ ಒಬ್ಬರು ಇವ್ರು ಬಂದಿದ್ದರು, ಇನ್ಸ್ಟಾಗ್ರಾಮ್ ರೀಲ್ಸ್ ಅವ್ರು ಬಂದಿದ್ದರು. ನಾನು ಅವರು ಹಾಕ್ದಾಗಿದೇನು ನಮ್ಮ ದೇವಸ್ಥಾನಕ್ಕೆ ಬಂದಿದ್ದಾರಲ್ಲ ಅಂತ ಅಂದ್ಕೊಂಡೆ. ಎಲ್ಲರೂ ಬರ್ಬೋದು ಅಲ್ವಾ. ಆ ಕಡೆ ಇದು ಇದು ಕಟ್ಬೋದು ಫ್ರೆಂಡ್ಸ್. ನೀವೇನು ಹರಕೆ ಕಟ್ಕೊಂಡಿರ್ತೀರ ನೋಡಿ, ಹರಕೆ ಮಾಡ್ಕೊಂಡಿರ್ತಾರೆ ನೋಡಿ, ಅದನ್ನು ಕಟ್ಟೋದಕ್ಕೆ ಬರ್ತಾ ಹೋಗ್ತಾರೆ. ಎಲ್ಲ ಸಹಿತ ಹರಕೆ ಜಾಸ್ತಿ ಕಟ್ಟೋಗಿದ್ದಾರೆ. ಏನಾದ್ರು ಜಮೀನು ಬೇಕು ಅಂತಂದರೆ, ಇಲ್ಲ ಅಂತಂದರೆ ಏನಾದ್ರು ಬೇಕು ಅಂತಂದರೆ, ನೀವೇನು ಹರಕೆ ಕಟ್ಟಿರ್ತೀರ ಅದನ್ನು ಒಂದು ರೂಪಾಯಿ ಕಾಯಿನಲ್ಲಿ ಬಟ್ಟೆಲಿ ಕಟ್ಟೋದ್ರೆ ಅದು ನೆರವೇರುತ್ತೆ ಅಂತ ಇದು ಮಾಡಿದ್ದಾರೆ. ನಾವು ಸಹಿತ ಎಷ್ಟೋ ಸತಿ ಕಟ್ಟೋಗಿದ್ದೀವಿ. ಇದು ಶ್ರೀ ಶನೇಶ್ವರ ಶ್ರೀ ಮುನೇಶ್ವರ ಸನ್ನಿಧಿ ಅಂತ ಇಲ್ಲಿ ಬರುತ್ತೆ ನೋಡಿ ಫ್ರೆಂಡ್ಸ್. ಅಡ್ರೆಸ್ ಹಾಕಿದ್ದೀನಲ್ವ, ಹಸೂರು ಗೇಟ್ ಅಂತ, ಹಿರಿಸೇವೆ ಹತ್ರ. ಹಿರಿಸೇವೆಗೆ ಬಂದು ನೀವು ಶನೇಶ್ವರ ದೇವಸ್ಥಾನ ಹತ್ರ ಕರ್ಕೊಂಡೋಗಿ ಅಂದರೆ ಸಾಕು, ಯಾರು ಬೇಕಾದ್ರೂ ಕರ್ಕೊಂಡು ಹೋಗ್ತಾರೆ. ಹೊರಗಡೆ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ ಅಂತ. ತುಂಬ ನೀಟಾಗಿ ಇಟ್ಟಿದ್ದಾರೆ ಮತ್ತು ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂದರೆ ಎಲ್ಲ ಕೆಲಸದವರು ಸಹಿತ ಶನಿವಾರ ಬುಧವಾರ ಎಲ್ಲ ಟೈಮಲ್ಲೂ ಅಷ್ಟವರು ನೀಟಾಗಿ ಕ್ಲೀನ್ ಮಾಡ್ತಾರೆ. ಇನ್ನೂ ಏನೂ ಆಗಿರಲಿಲ್ಲ ಅಂತ ನಾನು ನಮ್ಮ ಡೋರಾ ನೋಡಿ ಫ್ರೆಂಡ್ಸ್, ಆ ಸೆಟ್ರು ಬಿಚ್ಚಿದ ಮೇಲೆ ಡೋರಾ ಡ್ರೆಸ್ ಯಾವ ರೀತಿಯಾಗಿದೆ, ಡೋರಾ ಫೈನಲ್ ಔಟ್ಫಿಟ್ ಬಂದ್ಬಿಟ್ಟು ಇಲ್ಲಿ ಈ ರೀತಿಯಾಗಿದೆ. ಇದನ್ನೇ ಬಸವೇಶ್ವರ ದೇವಸ್ಥಾನಕ್ಕೂ ಸಹಿತ ಹಾಕ್ಕೊಂಡು ಹೋಗ್ತೀವಿ. ಅವಳದು ಔಟ್ಫಿಟ್ ಹೇಗಿದೆ ಫ್ರೆಂಡ್ಸ್, ಆ ಮೊನ್ನೆ ತೋರಿಸಿದ್ದೆ ಅಲ್ವಾ ಹೊಸ ಡ್ರೆಸ್ ತೊಗೊಂಬಂದೆ ಅಂತ. ಕ್ಯೂಟಾಗಿದೆ, ತುಂಬ ಚೆನ್ನಾಗಿದೆ. ಬಟ್ಟೆ ಅಂತೂ ಕಂಫರ್ಟಬಲ್ ಆಗಿದೆ, ಸೂಪರಾಗಿದೆ. ಡೋರಾ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ.
ಗಂ ಸದಾಶಿವಾಯ ನಮಃ ಸ್ವಹ ಸ್ವಹ.
ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು.
ಅಗ್ನಯೇದಂ ನಮಃ.
ಓಂ ಆತ್ಮನಾಂ ಗಂ ಕಪಾಲಿನೇ ನಮಃ ಸ್ವಹ ಸ್ವಹ.
ಅಗ್ನಯೇದಂ ನಮಃ.
ಓಂ ಪರಣಾಂ ಗಮೇಶ್ವರಾಯ ನಮಃ ಸ್ವಹ ಸ್ವಹ.
ಅಗ್ನಯೇದಂ ನಮಃ.
ಓಂ ಮಿತ್ರಾಯ ನಮಃ ಸ್ವಹ.
ಅಗ್ನಯೇದಂ ನಮಃ.
ಓಂ ಆರ್ಮಾಯ ನಮಃ ಸ್ವಹ.
ಅಗ್ನಯೇದಂ ನಮಃ.
ಓಂ ದೃಷ್ಟಾಯ ನಮಃ ಸ್ವಹ ಸ್ವಹ.
ಅಗ್ನಯೇದಂ ನಮಃ.
ಓಂ ಧಾತುವೇ ನಮಃ ಸ್ವಹ.
ಅಗ್ನೇಯದಂ ನಮಃ.
ಓಂ ಅರುಣಾಯ ನಮಃ ಸ್ವಹ ಸ್ವಹ.
ಅಗ್ನೇಯದಂ ನಮಃ.
ಓಂ ಹಯಾಯ ನಮಃ ಸ್ವಹ ಸ್ವಹ.
ಅಗ್ನೇಯದಂ ನಮಃ.
ಓಂ ಅಶ್ವಮದೇ ನಮಃ ಸ್ವಹ ಸ್ವಹ.
ಓಂ ಅಗ್ನೇಯದಂ ನಮಃ.
ಓಂ ಇಂದ್ರಾಯ ನಮಃ ಸ್ವಹ ಸ್ವಹ.
ಅಗ್ನೇಯದಂ ನಮಃ.
ಓಂ ವಿಷ್ಣವೇ ನಮಃ ಸ್ವಹ ಸ್ವಹ.
ಅಗ್ನೇಯದಂ ನಮಃ.
ಓಂ ಶನ್ಯಾಯ ನಮಃ ಸ್ವಹ ಸ್ವಹ.
ಅಗ್ನೇಯದಂ ನಮಃ.
ಓಂ ಭೂಃ ಸ್ವಹ.
ಅಗ್ನೇಯದಂ ನಮಃ.
ಓಂ ಭುವಃ ಸ್ವಹ.
ಅಗ್ನೇಯದಂ ನಮಃ.
ಇಲ್ಲಿ ಒಂದು ಪುಟಾಣಿ ಬಸವಣ್ಣನ ಸಾಕಿದ್ದಾರೆ ಫ್ರೆಂಡ್ಸ್. ಅದಕ್ಕೆ ಫಸ್ಟಿಗೆ ಪೂಜೆ ಮಾಡಿ ಆಮೇಲೆ ಅವ್ರು ಏನಿದ್ರು ಡೈರೆಕ್ಟ್ ಪೂಜೆಗೆ ಹೋಗ್ತಾರೆ. ಮೇನ್ ಇಲ್ಲಿ ಬಸವಣ್ಣನಿಗೆ ಫಸ್ಟು ಪೂಜೆ ಮಾಡಿ ಒಂದು ಒಂದೆರಡು ಬಾಳೆಹಣ್ಣನ್ನು ತಿನ್ನಿಸ್ತಾ ಬರ್ತಾರೆ. ಅಲ್ಲೆಲ್ಲ ಭಕ್ತಾದಿಗಳೆಲ್ಲ ಬಂದಿದ್ರು. ಆಮೇಲೆ ತೋರಿಸ್ತೀನಿ ಎಷ್ಟೊಂದು ಜನ ಗೊತ್ತಾ ಫ್ರೆಂಡ್ಸ್. ಶನಿವಾರ ಬಂತು, ಶನಿವಾರ ಭಾನುವಾರ ಬಂತು ಅಂತ ಅಂದರೆ ಇಲ್ಲಿ ತುಂಬ ಜನ ರಶ್ ಆಗಿರ್ತಾರೆ. ನಾಮಕರಣ, ಇವತ್ತೊಂದು ನಾಮಕರಣ ಇದೆ, ಅನ್ನ ಅನ್ನದಾನ ಮಾಡಿಸಿದ್ದಾರೆ, ಮತ್ತು ಹೋಮ ಮಾಡಿಸಿದ್ದಾರೆ. ಎಲ್ಲದೂ ಸಹಿತ ಶನಿವಾರ ಭಾನುವಾರ ಅಮಾವಾಸ್ಯೆ ದಿನ ಪ್ರತಿದಿನ ನಡೀತಾ ಇರುತ್ತೆ. ಪ್ರತಿದಿನ ಅಲ್ವಾ, ಅಲ್ಲ ಅಲ್ಲ, ಇದು ಯಾವ ದಿನ ಹೇಳಿದೆ ನೋಡಿ, ಶನಿವಾರ ಭಾನುವಾರ ಅದೆಲ್ಲ ದಿನವೂ ಸಹಿತ ನಡೆಯುತ್ತೆ. ಪಾಪಕ್ಕೆ ಸ್ವಲ್ಪ ಫೀಡಿಂಗ್ ಮಾಡಿಸ್ತಿದ್ದೆ, ಅವಳಿಗೆ ಹೊಟ್ಟೆ ಹಸಿಯುತ್ತೆ ಅಲ್ವಾ, ರಾಗಿ ಸರಿ ಬೇರೆ ತಿನ್ನಿಸಿಲ್ಲ. ಫೀಡಿಂಗ್ ಮಾಡಿಸಿದ್ರೆ ಸಾಕಾಗುತ್ತೆ, ರಾಗಿ ಸರಿ ಏನು ಸ್ವಲ್ಪ ತಿನ್ನಿಸ್ತಾಳೆ. ಇದು ನೋಡಿ ಫ್ರೆಂಡ್ಸ್, ಹೋಮ ಮಾಡಿಸಿದ್ರು ಯಾರೋ ಒಂದು ಫ್ಯಾಮಿಲಿ, ದೊಡ್ಡ ಕುಟುಂಬ ಸಮೇತ ಹೋಮ ಮಾಡಿಸಿದ್ರು. ಅದನ್ನೇ ಒಂದು ಸಾಗರ್ ವಿಡಿಯೋ ಕ್ಲಿಪ್ಪಿಂಗನ್ನು ತೆಕ್ಕೊಂಡು ಬಂದಿದ್ದಾನೆ. ಚೆನ್ನಾಗಿ ಚೆನ್ನಾಗಿದೆ. ಇಲ್ಲಿ ಬಂದರೆ ಏನೋ ಒಂಥರ ನೆಮ್ಮದಿ ಖುಷಿ ಸಿಗುತ್ತೆ ಫ್ರೆಂಡ್ಸ್. ಏನೇ ಕಷ್ಟ ಇದ್ದರೂ ಸಹಿತ ಒಂಥರ ನೆಮ್ಮದಿ ಸಿಕ್ ಸಿಕ್ದಂಗಾಗುತ್ತೆ, ಖುಷಿ ಆಗುತ್ತೆ. ಎಲ್ಲೋ ನಾವು ದುಡ್ಡು ಕೊಟ್ಟು ದೊಡ್ಡ ದೊಡ್ಡ ಫೈವ್ ಸ್ಟಾರ್ಗೆ ಹೋದರೆ ಅಷ್ಟೊಂದು ಖುಷಿ ಸಿಗೋದಿಲ್ಲ. ಇಲ್ಲಿ ಬಂದರೆ ಸ್ವಲ್ಪ ನೆಮ್ಮದಿ, ಪೂಜೆ ಮಾಡಿಸ್ಕೊಂಡು ಹೋದರೆ ನೆಮ್ಮದಿ ಸಿಗುತ್ತೆ. ಬನ್ನಿ, ಯಶುದು ಇದು ನಮ್ಮ ಮಂಡೆ ಕೊಡಿಸೋದಕ್ಕೆ ಕರ್ಕೊಂಬಂದಿದ್ದೀವಿ, ನೀರನ್ನು ಹಾಕಿದ್ದೀವಿ. ಅವಳಿಗೆ ಟೆನ್ಷನ್ ಆಗ್ತಾಯಿದೆ. ಅವಳಿಗೆ ಚಿಕ್ಕ ಪಾಪು ಇದ್ದಾಗ ಒಂಬತ್ತು ತಿಂಗಳಲ್ಲಿ ಒಂದು ವರ್ಷದಲ್ಲೇನೋ ಮಾಡಿಸಿದ್ವಿ. ಇವಾಗ ಫಸ್ಟ್ ಟೈಮ್ ಅವಳಿಗೆ ಶನೇಶ್ವರಿಗೆ ಮುಡಿ ಕೊಡ್ತಾ ಇರೋದು. ಹೇರು ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್, ಎಷ್ಟು ದಟ್ಟವಾಗಿದೆ ಅಂದರೆ ಅವಳದು ಸಖತ್ತು ದಟ್ಟ ಇದೆ ಮಾತ್ರ, ತುಂಬ ಚೆನ್ನಾಗಿದೆ ಮಾತ್ರ. ಇವಾಗ ಅದನ್ನೇ ಮಾತಾಡಿಸ್ಕೊಳ್ತಾ ಇದ್ದೀವಿ. ಬನ್ನಿ, ಅಂಕಲ್ ಏನೇನು ಮಾತಾಡ್ತಾರೆ ಕೇಳಿಸ್ಕೊಂಬಿಡೋಣ. ತುಂಬ ಚೆನ್ನಾಗಿ ಮಾತಾಡ್ತಾರೆ ಅವರಂತೂ.
ಅಂತ ದುಡಿಸ್ಕೊಂಡು ಆಟೋದಲ್ಲಿ ಕೊಟ್ಟೆ.
ಹಾಂ ಹಾಂ
ಮರುವು ಎಂಥ ಮರುವು ನಮಗೆ.
ಹ್ಞೂ
ಸಾಕಾ?
ನಮ್ಮ ಹುಡುಗಿಗೆ ಅಲ್ಲಿ ಹೊಳ್ದ ಹೋದ್ರೆ ಹಳ್ದ ಹೋದರೆ ಹೊಸ ಬಟ್ಟೆ ಕೊಡ್ತಾರೆ, ಅಂಗಿ ಕೊಡ್ತಾರೆ, ಬಾಳೆಹಣ್ಣು ಕೊಡ್ತಾರೆ,
ಹ್ಞೂ
ಹ್ಞೂ,
ಅಳಕೂಡ್ದು. ಹ್ಞೂ ಮಂಡೆ ಮಾಡಿಸ್ಕೊಂಡು ಎಲ್ಲ ಕೊಡ್ತಾರೆ. ಅಳ ಕೊಟ್ಟು ಅಳದ ಹತ್ರ ಕೊಡೋಕ್ಕಲ್ಲ, ಅಳಕ್ಕಲ್ಲ.
ಹೊಸ ಬಟ್ಟೆ ಕೊಡ್ತಾರಾ?
ಹೊಸ ಬಟ್ಟೆ ಕೊಡ್ತಾರೆ,
ಒಂದ್ಸತಿ ಮಾಡ್ಸಿದ್ದಷ್ಟೇ ಮಂದವ್ರಿಗೆ.
ಎಲ್ಲ ಕೊಡ್ತಾರೆ. ಸುಮ್ಮನೆ ಹಂಗೆಲ್ಲ ಡೈಲಾಗ್.
ಚಿನ್ನಿ, ಅದು ಒಂದು ಚಿನ್ನಿ, ಅದೇ ಅವತ್ತು ಮಾಡಿದ್ವಲ್ಲ, ಅದು ಹೊಸ ಟೋಪಿ, ಹೊಸ ಟೋಪಿ
ಹಾಂ
ಹ್ಞೂ,
ತಗೊಂಬತ್ತೆ.
ಹಾಂ, ಎಲ್ಲ ಎಲ್ಲ ಕೊಡ್ತಾರೆ.
ಇವಾಗ ಅಲ್ಲಿ ಹೊಸ ಟೋಪಿ ತಾಳೋಣ.
ಕಬಡ್ಡಿ ತೋರಿಸ್ಕೊಂಡು ಹೊಸ ಟೋಪಿ.
ಏ ಚೆನ್ನಾಗಿರತ್ತೆ ಕೊಡು ಅವಳಿಗೆ.
ಎಲ್ಲ
ಹ್ಞೂ, ಇಳ್ಕೋಬೇಕಾ?
ಎಲ್ಲ ನಾವು ಸುಮ್ಕೆ
ಹ್ಞೂ, ಹೊಸ ಟೋಪಿ ರಂಜಿನಮ್ಮ, ಹಂಗೆ ಹೊಸ ಟೋಪಿ ಏನು ಮಾಡ್ಬೇಡ.
ಓ ನಾವು ಕಬಡ್ಡಿ ಮಾಸಿ ಮಾಡ್ಕೊಂಡು ಸಾಕಿ ಹೋಗಿದ್ದು, ಕಬಡ್ಡಿ ಹೋಗಿದ್ದೆ ಮನೆ.
ಹ್ಞೂ, ಈಗ ನಾವು ಕಬ್ಳಿಗೆ ಹೋಗ್ಬೇಕು.
ಹಾಂ, ಯಾವ ನೀವು?
ಬೆಂಗಳೂರಿಂದ ಬಂದು ದಿಡ್ಗ.
ಹೌದಾ?
ಸುಮ್ಮನೆ ಸುಮ್ಮನೆ ಚಿನ್ನಿ, ಹೊಸ ಬಟ್ಟೆ ಇನ್ನೂ ಇನ್ನೊಂದು
ಐನೂರು ಬೆಳಗ್ಗೆ ಫೋನ್ ಮಾಡಿದರು.
ಹಾಂ
ನಾನು ತೋಟಕ್ಕೆ ಹೋಗಿದ್ದೆ.
ಹಾಂ
ನಮ್ಮದು ಪಕ್ಕ ಹೋಗೋ ಬೆಳಿಗ್ಗೆ ಅಂತ ಅಲ್ಲಿ ಮಂಡ್ಯ ಬರ್ತಾರೆ.
ಹಾಂ ಹಾಂ
ಸುಮ್ಮನೆ ನಿಂತ್ಕೋಬೇಕಮ್ಮ,
ಹೇಳಕ್ಕಲ್ಲ ಕಣಪ್ಪ, ಹುಡುಗಿ ಬಾಳೆಹಣ್ಣು ಕೊಡ್ತೀನಿ, ಹ್ಞೂ ಅಂಗಿ ಕೊಡ್ತು, ಹೊಸ ಅಂಗಿ ಸರಿ.
ಹಾಂ ಹಾಂ ಹ್ಞೂ, ಕೊಡಿಸ್ಬೇಕು ಹೊಸ ಅಂಗಿನ.
ಓ ಕೊಟ್ಬಿಡ್ತೀನಿ.
ಸುಮ್ಮನೆ ನಿಂತ್ಕ ಚಿನ್ನಿ.
ಬಕೆಟ್ ತಗೊಳತ್ತೆ.
ನಿಂತ್ಕೊ ಪಾಪ ನಿಂತ್ಕೊ.
ನಿನ್ಕ ಸುಮ್ಮನೆ ನಿನ್ಕಳಮ್ಮ. ಅಯ್ಯೋ, ಬಿಸ್ಲಾಗಿ ಇಲ್ಲಿ ಒಯ್ದಿದ್ರೆ ಬಿಸ್ ತಣ್ಣೀರೇ ಒಯ್ಬೋದೈತಲ್ಲ ಬಿಸ್ಲಾಗತ್ತ.
ಬಿಸಿಲ
ಹೌದು.
ಹಾಂ,
ಮುಡಿ ಹೇಳಕ್ಕಲ್ಲ
ಹ್ಞೂ, ಇಲ್ಲ ಇಲ್ಲ.
ಸುಮ್ಮನೆ ಚಿನ್ನೆ, ಹೊಸ ಬಟ್ಟೆ ಹೊಸ ಬಟ್ಟೆ ಇಕ್ಕೊಂಡು ಚಾಮಿ ಚಾಮಿ ಕೈ ಮುಗಿ ಅಂತ ಸುಮ್ಕ ಕಟಿಂಗ್ ಮಾಡಿಸ್ತೀನಿ.
ಹೊಸ ಬಟ್ಟೆ ಕೊಡ್ತಾರೆ ಹೆಂಗೆ? ಹ್ಞೂ, ಹಿಂಗೆ ಹಿಂಗೆ ಕೂತ್ಕೊಳ್ಳವ.
ಫೈನಲಾಗಿ ಯಶುದು ಮುಡಿ ಕೊಡಿಸಿದ್ವಿ ಫ್ರೆಂಡ್ಸ್, ಚೆನ್ನಾಗಿ ಅನ್ನಿಸ್ತು. ಇನ್ನೊಂದು ಸರಿ ಬಂದಾಗ ಬಸವೇಶ್ವರ ಮತ್ತು ಇನ್ನು ಮಾರಮ್ಮಗೂ ಸಹಿತ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಬನ್ನಿ. ಇವಾಗ ಸದ್ಯಕ್ಕೆ ಅವಳು ನೀಟಾಗಿ ಕುಂತಿದ್ದಾಳೆ. ಅಂಕಲ್ ಹೇಳ್ತಾಯಿದ್ರು, ಬೇರೆ ಮಕ್ಕಳಾದ್ರು ನನ್ನ ಮಕ್ಕಳು ಸುಮ್ಮನೆ ಇರೋದಿಲ್ಲ, ಅವರು ಹಿಂಗೆ ತಲೆಯಿಂದ ಅಂದಾಗ ಮತ್ತೆ ರಕ್ತ ಎಲ್ಲ ಬರ್ತಾ ಇರುತ್ತೆ ಅಂತ. ಯಶಿಗೂ ಒಂದು ಚೂಚೂರು ಬ್ಲಡ್ ಬಂತು. ಇವಾಗ ಮುಡಿ ಎಲ್ಲ ಕೊಡಿಸಿದ್ದಾಯಿತು. ಅವಳಿಗೂ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿದ್ದೀವಿ. ಅವಳದು ಔಟ್ಫಿಟ್ಟು ಆಮೇಲೆ ತೋರಿಸ್ತೀವಿ ಹೇಗೆ ಕಾಣಿಸ್ತಿದೆ ಏನು ಅಂತ. ಇಲ್ಲಿ ಇದ್ರ ಹತ್ರ ಬಂದಿದ್ದೀವಿ, ಪೂಜೆ ಮಾಡ್ತಾಯಿದ್ರು, ಅಲ್ಲಿ ಮೇನ್ ಬಂದಿದ್ದೀವಿ. ಯಾರೋ ದೇವರು ಓಡಿಸಿದ್ರು, ಇಲ್ಲಿ ದೇವರು ಸಹಿತ ಓಡಿಸ್ತಾರೆ. ಅದಕ್ಕೆ ಇಲ್ಲಿ ದೇವರನ್ನು ಓಡಿಸ್ತಿದ್ರಲ್ವ, ಅದರಿಂದಗಡೆ ಹೋಗ್ತಾ ಇದ್ದಾರೆ. ಸಾಗರ್ ಹೋಗಿದ್ದಾನೆ, ನನ್ನ ಕೈಲಿ ಪಾಪು ಎತ್ಕೊಂಡಿದ್ದೆ ಅಲ್ವಾ, ನಾನೇನು ಹೋಗಿಲ್ಲ ಫ್ರೆಂಡ್ಸ್. ಅಮ್ಮ ಮತ್ತು ಸಾಗರೆಲ್ಲ ಹೋಗ್ತಾ ಇದ್ದಾರೆ. ಇಲ್ಲಿ ಲಕ್ಷ ದೀಪೋತ್ಸವ ದಿನ ನೋಡಬೇಕು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಡಿ ಬಾಸ್ ಅಭಿಮಾನಿಗಳು ಬಂದು ಇಲ್ಲಿ ದೀಪ ಹಚ್ಚಿ ಹೋಗ್ತಾರೆ, ಡಿ ಬಾಸ್ ಅಂತ ದೀಪ ಹಚ್ಚಿ ಹೋಗ್ತಾ ಇರ್ತಾರೆ. ಲಕ್ಷ ದೀಪೋತ್ಸವ ಯಾವಾಗಿರುತ್ತೆ ನೋಡಿ, ಆಗ ನೀವು ನೋಡಿಲ್ಲ ಅಂತಂದರೆ ನಂದು ಹೋದ ವರ್ಷದ್ದು ವಿಡಿಯೋ ನೋಡ್ಬೋದು. ನಾನು ವಿಡಿಯೋ ಸ್ಟಾರ್ಟ್ ಮಾಡಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಫ್ರೆಂಡ್ಸ್ ಎರಡು ವರ್ಷ ಆಗ್ತಾ ಬರ್ತಾ ಇದೆ. ಇಲ್ಲಿವರೆಗೂ ನೀವು ಯೂಟ್ಯೂಬ್ ಪೇಮೆಂಟ್ ಬ ಬಂತಾ ಅಂತ ಕೇಳ್ತಾ ಇದ್ರಿ, ಇಲ್ಲಿವರೆಗೂ ಯಾವುದು ಬಂದಿಲ್ಲ. ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ. ಬನ್ನಿ ಇವಾಗ ಪೂಜೆ ಮುಗಿಸ್ಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ಆ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಯಶು ಫಸ್ಟ್ ಟೈಮ್ ಅವಳು ಕ್ಯಾಮ್ರಾ ಮುಂದೆ ನೋಡ್ಕೊಂಡು ಬೋರ್ಡಾಗಿದೆ ಅಲ್ವ ತಲೆ, ಕೂದಲಿಲ್ಲ ಅಲ್ವಾ, ಅವಳೇ ಶಾಕ್ ಆಗಿಬಿಟ್ಲು. ನೀವು ಒಂದ್ಸರಿ ಹಿಂದೆ ನೋಡಿ, ಅವಳೇ ಶಾಕ್ ಆಗಿಬಿಟ್ಲು. ಅದಕ್ಕೆ ನನಗೆ ನಗುನೇ ತಡೆಯೋದಕ್ಕಾಗಲಿಲ್ಲ. ರಂಗ ಸರಿಯಾಗಿ ನೋಡಲೇ ಇಲ್ಲ ಅಂತಂದರೆ ನನಗಂತೂ ನಗು ತಡೆಯೋಕ್ಕಾಗ್ತಿಲ್ಲ. ಅಮ್ಮ ಏನಮ್ಮ ಕೂದಲಿಲ್ಲ ಅಂತ ಕೇಳ್ತಾಯಿದ್ಲು. ಆಗಾಗಲೇ ಕೇಳ್ತಾ ಇರ್ತಾಳೆ, ಕೂದಲು ಇಲ್ಲ ಕೂದಲು ಇಲ್ಲ ಅಂತ ಹೇಳ್ತಾಯಿದ್ಲು. ಮಾಮೆ ಕೊಟ್ಟಿದ್ದೀವಮ್ಮ, ಚೆನ್ನಾಗಿ ಬೇಗ ಬೆಳೆಯುತ್ತೆ ಅಲ್ವಾ, ಅದಕ್ಕೆ ಅಂತ ಏನೋ ಸುಳ್ಳು ಹೇಳಿದ್ದೀನಿ. ಹಾಯ್ ಮೇಡಮ್ ಅಂದರೆ ಹಾಯ್ ಮಾಡ್ತಾ ಇದ್ದಾಳೆ ನೋಡಿ. ಒಂದು ಸ್ವಲ್ಪ ತರಲೆ ಫ್ರೆಂಡ್ಸ್, ಏನು ಮಾಡೋದಕ್ಕಾಗೋದಿಲ್ಲ. ಅವಳು ಪುಟಾಣಿ ಹುಡುಗಿಯಿಂದಲೂ ಸಹಿತ ತರಲೆ ಅಂದರೆ ತರಲೆ, ಎಷ್ಟು ತರಲೆ ಅಂದರೆ ಕಂಟ್ರೋಲೇ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದು ಕಂಟ್ರೋಲ್ ಮಾಡ್ಕೊಂಡು ಇಷ್ಟು ಮಗುನ ಬೆಳೆಸಿದ್ದೀವಿ ನೋಡಿ. ಅದು ನಮ್ಮ ಮುದ್ದುಗೊಂಬೆ ಮರಿ, ಅದಂತೂ ತುಂಬ ಮುಗ್ಧ ಫ್ರೆಂಡ್ಸ್, ಸಖತ್ತು ಸೈಲೆಂಟು. ನಂತರ ಒಂಥರ ಚೆನ್ನಾಗಿ ಸೈಲೆಂಟಾಗಿರುತ್ತೆ ಮಾತ್ರ. ಅದು ಹಿಂದೆ ಹೋಗಿದೆ, ಹಾಂ ಎತ್ಕೊಳ್ತೀನಿ ಸಾಗರ್ ಕೊಡಮ್ಮಿ, ನಾನು ಎತ್ಕೊಂಡೇ ಇಲ್ಲ ಅಂತ ಇದ್ದ. ಹಿಂದಗಡೆ ಎತ್ಕೊಂಡಿದ್ದೀನಿ. ಯಶು ನಾನು ಮುಂದೆ ಬರ್ತೀನಿ ಅಮ್ಮ ಅಂತ ಇದ್ಲು. ಬನ್ನಿ ಫ್ರೆಂಡ್ಸ್, ಆ ಫೈನಲಾಗಿ ಜಾತ್ರೆ ಹತ್ರ ಬಂದಿದ್ದೀವಿ, ಕಬಳಿ ಜಾತ್ರೆಗೆ ಬಂದಿದ್ದೀವಿ. ಇದು ಕಡೆ ಕಾರ್ತಿಕ ಸೋಮವಾರ ಫಸ್ಟು ಬರಬೇಕಿತ್ತು. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಆಟ ಆಡೋದೆಲ್ಲ ತುಂಬ ಚೆನ್ನಾಗಿ ಸಿಗ್ತಾಯಿತ್ತು. ನಾವು ದೇವ್ರ ದರ್ಶನ ಮಾಡ್ಕೊಂಡು ಹೋದರೆ ಸಾಕು ಅಂತ ಬಂದಿದ್ವಿ. ಇಲ್ಲಿ ಸಹಿತ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇನ್ನೂ ದೇವಸ್ಥಾನ ಕಟ್ಟಿಸಿಲ್ಲ, ಇಲ್ಲಿ ದೇವಸ್ಥಾನ ಕಟ್ಟಿಸ್ಬೇಕು. ಇಲ್ಲಿ ಸ್ಕೆಚ್ ಎಲ್ಲ ಹಾಕಿ ಇದು ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇದು ದೊಡ್ಡ ದೇವಸ್ಥಾನ, ತುಂಬ ಅಂದರೆ ತುಂಬ ಜನ ಬರ್ತಾರೆ. ಬರೀ ನಮ್ಮ ಸುತ್ತಮುತ್ತ ಹಳ್ಳಿ ಕಡೆಯಿಂದ ಎಲ್ಲ, ಬ್ಯಾಂಗ್ಳೂರು, ಬಾಂಬೆ ಅಲ್ಲ ಆ ಕಡೆ ಎಲ್ಲ ಸೈಡ್ ಬರ್ತಾರೆ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಾಯಿತು ಫ್ರೆಂಡ್ಸ್. ಆ ಜಾತ್ರೆ ಹತ್ರ ಬಂದಿದ್ವಿ. ಯಶಿಕಾಗ ಒಂದು ಟೋಪಿ ತೊಗೊಂಬಿಡೋಣ, ಹಾಗೆ ಇಟ್ಟರೆ ಸರಿ ಹೋಗೋದಿಲ್ಲ ಅಂತ ಟೋಪಿ ತೊಗೊಳ್ಳೋಣ. ಹೇಗಿದ್ರು ಅವಳಿಗೆ ಟೋಪಿ ಇರಲಿಲ್ಲ, ಅದಕ್ಕೆ ಒಂದು ತೊಗೊಂಬಿಡೋಣ ಅಂತ ನೋಡ್ತಾ ಇದ್ವಿ. ಎಷ್ಟು ಕಾಸ್ಟ್ಲಿ ಅಂದರೆ ಫಿಕ್ಸೆಡ್ ರೇಟು ಫ್ರೆಂಡ್ಸ್. ಒಂದು ಟೋಪಿ ಹಂಡ್ರೆಡ್ ರುಪೀಸು. ಒಂದು ಏಯ್ಟಿ ರುಪೀಸ್ ಕೊಡಿ ಅಂದರೂ ಸಹಿತ ಕೊಡ್ತಾ ಇರಲಿಲ್ಲ, ನೈಂಟಿ ರುಪೀಸ್ ಕೊಡಿ ಅಂದರೂ ಕೊಡ್ತಾ ಇರಲಿಲ್ಲ. ಇಲ್ಲ, ಫಿಕ್ಸೆಡ್ ರೇಟು ಕೊಡಲ್ಲ, ನೂರು ರೂಪಾಯಿ ಕೊಡಿ ತಗೊಂಡೋಗಿ ಅಂತ ಹೇಳ್ತಾಯಿದ್ದು. ಯಶಿಗೊಂದು ಫೋನು ಮತ್ತು ಟೋಪಿ ಕೊಡಿಸ್ತಾ ಇದ್ವಿ. ನಮ್ಮ ಡೋರ ಬಂದುಬಿಟ್ಟು ಆ ಕಡೆ ಈ ಕಡೆ ನೋಡ್ತಾ ಇದ್ದಾಳೆ, ನೋಡ್ತಾ ಇಲ್ಲ ಮಲ್ಕೊಂಡ್ಬಿಟ್ಟಿದ್ದಾಳೆ. ನಮ್ಮ ಡೋರ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ಇದು ನಾವು ಒಂದು ಚಿಕ್ಕ ವಯಸ್ಸಲ್ಲಿ ಅಮ್ಮ ಕೊಡಿಸೋರು ಜಾತ್ರೆಲಿ ಜಸ್ಟ್ ಐದು ರೂಪಾಯಿ ಹತ್ತು ರೂಪಾಯಿಗೆ ಇದು ಕೊಟ್ಟಿರೋರು ಫ್ರೆಂಡ್ಸ್. ಯಾರಿಗೆಲ್ಲ ಇದು ಫೋನು ನಿಮಗೆ ಫೋನಲ್ಲಿ ಆಟ ಆಡಿದ್ದೀರಾ, ಮೆಮೊರಿನ ಇದು ಮಾಡಿದ್ದೀರಾ, ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಫೋನಲ್ಲೂ ಸಹಿತ ನಾನೆಲ್ಲ ಆಟ ಆಡ್ಕೊಂಡಿದ್ದೀನಿ, ಯಶುಗೆ ಕೊಡಿಸಿದ್ದೀನಿ, ನನ್ನ ಮೆಮೊರಿನ ಅವಳಿಗೆ ಫುಲ್ಫಿಲ್ ಮಾಡಿದ್ದೀನಿ. ಈಗ ಸಾಗರ್ ಅವರು ಏನು ಕೇಳಿದ್ರು ಅಲ್ಲಿ ಇರಲಿಲ್ಲ, ಅದಕ್ಕೆ ಬೇರೆ ಅಂಗಡಿಗೆ ಬಂದು ಕರ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಗೊತ್ತಾ, ಇಲ್ಲಿ ಏನಾದ್ರು ಒಂದು ವಸ್ತುನ ತಗೊಂಡೋದ್ರೆ, ಏನಾದ್ರು ಇಲ್ಲಿ ಒಂದು ವಸ್ತುನ ಕಳ್ಳತನ ಮಾಡ್ಕೊಂಡೋದ್ರೆ ನಮಗೆ ಏನಾದ್ರು ಒಂದು ಆಗೇ ಆಗುತ್ತೆ, ಕೆಟ್ಟದಾಗುತ್ತೆ. ಅದೊಂದು ನಂಬಿಕೆ ಜಾಸ್ತಿ ಫ್ರೆಂಡ್ಸ್. ಯಾರೋ ಒಬ್ಬರು ಒಂದು ಚಿಕ್ಕ ಬಾಚಣಿನ ಕಟ್ಕೊಂಡೋಗಿ ಬ್ಯಾಗಲ್ಲಿ ಇಟ್ಕೊಂಡೋಗಿದ್ರಂತೆ. ಆ ಬ್ಯಾಗಲ್ಲಿ ಬಾಚಣಿಗೆ ಇರಲಿಲ್ಲ, ಹಾವು ಕಾಣಿಸ್ಕೊಂಡಿತ್ತಂತೆ ಬ್ಯಾಗಲ್ಲಿ.
ಹಾಕಿಲ್ವಾ? ಬಿಡತ್ಲೆ.
ಹಾವು ಎದ್ದು ಪ್ರತ್ಯಕ್ಷ ಆಗ್ಬಿಟ್ಟಿತ್ತಂತೆ.
ಕಾಲು ಕೆ ಜಿ ಒಟ್ಟಿನಲ್ಲಿ ಹಾಕಿದ್ರಾ?
ಅದೊಂದೇ ಸತ್ಯ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ದೇವರನ್ನು ನಾನು ನಂಬೇ ನಂಬ್ತೀನಿ.
ಏಯ್, ಕಾಲು ಕೆ ಜಿ ಒಟ್ಟಿನಲ್ಲಿ ಹಾಕಿದ್ರಾ?
ಜಾತ್ರೆ ಬರಲಿಲ್ಲ ಅಂತಂದರೆ ಏನೋ ಒಂಥರ ಕನಸು ಕಾಣೇ ಕಾಣುತ್ತೆ. ಇಲ್ಲ ಹಾವು ಬರೋದು, ಮತ್ತು ಇಲ್ಲ ಅಂತಂದರೆ ಏನಾದ್ರು ಒಂದು ಆಗೇ ಆಗುತ್ತೆ.
ಎಲ್ಲ ಪ್ಯಾಕೇಜ್ ಮಾಡಿಟ್ಕೊಳಮಿ.
ಆ ಹಾವು ಬರೋದು ಅಂದರೆ ಕನಸಲ್ಲಿ ಹಾವು ಬರೋದು ದೊಡ್ಡದಾಗಿ
ಏಯ್, ಯಾಕೆ ಕೊಡ್ತೀಯ ಅವಳಿಗೆ? ಸುಮ್ಮನಿರು ನೀನಂತೂ.
ಸುಮ್ಮನೆ ಇರೋದೆಲ್ಲ ಖಾಲಿ ತಗೊಂಡ್ರೆ ತಗೊಂಡು, ಬಿಟ್ರೆ ಬಿಡಿ.
ಮಾಡೋದಕ್ಕಾಗೋದಿಲ್ಲ. ಓಕೆ ಫ್ರೆಂಡ್ಸ್, ಆ ಜಾತ್ರೆ ಫೈನಲಾಗಿ
ಅವ್ರ ಮನ್ಗೆ
ನನ್ನ ಕೈಲಿ ಜಾಸ್ತಿ ಜಗಾಡ್ತೈತ್ರಿ.
ನಡೀತಾ ಇದೆ. ಚೆನ್ನಾಗಿ ಜಾತ್ರೆ ಎಲ್ಲ ಆಯಿತು, ದರ್ಶನ ಸಹಿತ ಆಯಿತು.
ತಗೋ ಹೋಗಿ ದುಡ್ಡು ಕೊಟ್ಟು ಮತ್ತೆ
ಈ ದೇವರು ಅಷ್ಟೇ ಫ್ರೆಂಡ್ಸ್, ನಂಬ್ತೀನಿ ನಾನಂತೂ.
ಹಿಡ್ಕೊಳ್ಳಿ.
ಇಲ್ಲಿ ದರ್ಶನಕ್ಕೆ ಬರಲಿಲ್ಲ ಅಂದರೆ ಸಾಕು, ಕಿವಿ ನೋವು, ಹಾವು ಕಾಣಿಸ್ಕೊಳ್ಳೋದು ಅದೆಲ್ಲ ಖಂಡಿತ ಆಗೇ ಆಗುತ್ತೆ.
ಹೆಂಗೆ ಹೇಳು?
ಓಕೆ, ಜಾತ್ರೆ ಎಲ್ಲ ಮುಗಿಸಿದಾಯಿತು. ಕೆಲವಷ್ಟು ಸ್ವೀಟು, ಸ್ವೀಟ್ ಏನು ಜಾಸ್ತಿ ತೊಗೊಳ್ಳಿಲ್ಲ, ಕಡಲೆಪುರಿ ತೊಗೊಂಡೆ ತೊಗೊಳ್ಳೇಬೇಕು, ಕಡಲೆಪುರಿ ಎಲ್ಲ ತೊಗೊಂಡಿದ್ದೀವಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಮತ್ತು ಊರಿಗೆ ಹೋದ್ಮೇಲೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಲೆಂತಿ ವಿಡಿಯೋ ಹಾಕಿಲ್ಲ, ಎಲ್ಲ ಮಿಕ್ಸಾಗಿ ಹಾಕಿದ್ದೀನಿ, ನಿಮಗೆ ಬೋರ್ ಆಗಬಾರ್ದು ಅಂತ. ಆದಷ್ಟು ಜನ ಲೈಕ್ ಮಾಡಿ, ಎಷ್ಟು ಲೈಕ್ ಮಾಡ್ತೀರಾ ಅಂತ ನೋಡ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಒಂದು ಚಾನಲ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.